ಈಗ ನೆಕ್ಸ್ಟು CISF ಬಗ್ಗೆ ಮಾತಾಡೋದಾದರೆ, CISF ಅಲ್ಲಿ ನೋಡಿ, ಫಸ್ಟ್ ಒನ್ನು EWS ಬಗ್ಗೆ ಮಾತಾಡೋದಾದರೆ 93. CISF ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಯಾವುದೇ ಕ್ಯಾಟಗರಿ ಆದರೂ ಕಟ್ ಆಫ್ ಹೈಯೆಸ್ಟ್ ಹೋಗೇ ಹೋಗುತ್ತೆ ಅಂತ.
ಜೈ ಹಿಂದ್. ಯಾರೆಲ್ಲ SSC GD 2025ರ ಕಾನ್ಸ್ಟೇಬಲ್ ಹುದ್ದೆಗಳ ಫೈನಲ್ ರಿಸಲ್ಟ್ಗೆ ತುಂಬ ದಿನಗಳಿಂದ ಕಾಯ್ತಾ ಇದ್ರಿ, ಅವರಿಗೆಲ್ಲ ಶುಭ ಸುದ್ದಿ. ಸಂಕ್ರಾಂತಿ ಹಬ್ಬ ಇವತ್ತು, ಹಬ್ಬದ ದಿನದಂದೇ ನಿಮಗೆ ಶುಭ ಸುದ್ದಿನ ಕೊಟ್ಟಿದ್ದಾರೆ SSC commission ಅವರು. ಯಾರ್ಯಾರೆಲ್ಲ ಸೆಲೆಕ್ಟ್ ಆಗಿದ್ದೀರಾ SSC GDನ CAPF ಹುದ್ದೆಗಳಿಗೆ, ಅವರಿಗೆಲ್ಲ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಇದ್ದೀನಿ. CAPFನ ಪರಿವಾರಕ್ಕೆ ಯಾರ್ಯಾರು ಸೆಲೆಕ್ಟ್ ಆಗಿದ್ದೀರಾ ಅವ್ರಿಗೆಲ್ಲ ಈ ಮನುಯೋಧನ ಕಡೆಯಿಂದ ಸ್ವಾಗತ, ಸುಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ತುಂಬ ಯೂಟ್ಯೂಬ್ ಚಾನಲ್ಗಳಲ್ಲಿ ವಿಡಿಯೋ ವೈರಲ್ ಆಗ್ತಾನೆ ಇತ್ತು. SSC GD result 23ಕ್ಕೆ ಹೋಗುತ್ತೆ, 24ಕ್ಕೆ ಹೋಗುತ್ತೆ, ಮತ್ತು ರೋಜ್ಗಾರ್ ಮೇಳ 24ಕ್ಕಿದೆ, ಅದಕ್ಕಿಂತ 2 ದಿನ ಮುಂಚೆ ಬರುತ್ತೆ, ಅದಕ್ಕಿಂತ ಒಂದಿನ ಮುಂಚೆ ಬರುತ್ತೆ ಅಂತ ನಾನು ನಿಮಗೆ 12ನೇ ತಾರೀಕು ಡೆಡ್ಲೈನ್ನ ಕೊಟ್ಟಿದ್ದೆ. ಮತ್ತು ಲೈವ್ ಬಂದಾಗೆಲ್ಲ ನಿಮಗೆ ಇನ್ಫಾರ್ಮ್ ಮಾಡಿದ್ದೆ, 12ನೇ ತಾರೀಕು ಬಂದೇ ಬರುತ್ತೆ, ಮಿಸ್ ಆದರೆ 2ರಿಂದ 3 ದಿನ ಹೆಚ್ಚು ಕಡಿಮೆ ಆಗುತ್ತೆ, 15ನೇ ತಾರೀಕು ಆಗುತ್ತೆ ಅಂತಲೂ ಹೇಳಿದ್ದೆ. ಯಾರ್ಯಾರು ಅವತ್ತು ಲೈವ್ ಇದ್ರಿ ಸ್ಯಾಟರ್ಡೆ, ಅವ್ರಿಗೆ ಈ ಮಾತು ನೆನಪಿರ್ಬೇಕು ಅನ್ಕೋತೀನಿ. ಯಾಕೆಂದರೆ ನಾನು 12ನೇ ತಾರೀಕು ಡೆಡ್ಲೈನ್ ಕೊಟ್ಟಿದ್ದೆ, ಅದ್ರಲ್ಲಿ ಮಿಸ್ ಆದರೆ ಪ್ಲಸ್ 3-4 ಡೇಸ್ ಅಂತ ಹೇಳಿದ್ದೆ. ಸೊ 15ನೇ ತಾರೀಕು ಒಳಗಡೆ ಬಂದಿದೆ. ಹಾಗಾಗಿ ಗೈಸ್, ಯಾವುದೇ ಬೇರೆ ಬೇರೆ ಚಾನಲ್ಗಳನ್ನ ನೋಡಿ ತಲೆ ಕೆಡಿಸ್ಕೋಬೇಡಿ. ನನ್ನ ಚಾನಲಲ್ಲಿ ನಿಮಗೆ ಜೆನ್ಯೂನ್ ಇನ್ಫಾರ್ಮೇಷನ್ನ ಕೊಡ್ತಾ ಇದ್ದೀನಿ. ಅದು ಇವಾಗಲೇ ನಿಮಗೆ ರಿಯಲೈಸ್ ಆಗಿರಬೇಕು ಅಂತ ಅನ್ಕೋತೀನಿ. ಯಾಕೆಂದರೆ ನೀವೇ ಹೇಳ್ತಾ ಇದ್ದೀರಾ, ನಾನೇನು ಹೇಳ್ತಾ ಇಲ್ಲ. ತುಂಬ ಕಮೆಂಟ್ಸ್ಗಳಲ್ಲಿ ಬರ್ತಾ ಇದೆ, ನೀವೇ ಹೇಳ್ತಾ ಇದ್ದೀರಾ ಸರ್ ನಿಮ್ಮ ವಿಡಿಯೋಗಳಲ್ಲಿ ತುಂಬ ಜೆನ್ಯೂನ್ ಇನ್ಫಾರ್ಮೇಷನ್ ಇರುತ್ತೆ, ಮತ್ತೆ ಫುಲ್ ಡೀಟೇಲ್ ಆಗಿ ಕೊಡ್ತೀರಾ, ಮತ್ತೆ ಕರೆಕ್ಟ್ ಇನ್ಫಾರ್ಮೇಷನ್, ರೈಟ್ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ. ಎಷ್ಟು ಜಾಸ್ತಿ ಬೇರೆ ಬೇರೆ ಚಾನಲ್ನ ನೋಡ್ತೀರಾ ಅಷ್ಟೇ ನಿಮಗೆ ಜಾಸ್ತಿ ಕನ್ಫ್ಯೂಷನ್ಗಳಾಗುತ್ತೆ. ಸೊ ಒಂದೇ ಚಾನಲ್ನಲ್ಲಿ ಇರಿ, ಅದೇ ಚಾನಲ್ನಲ್ಲಿ ನಿಮಗೆ ಏನು ಅಪ್ಡೇಟ್ಗಳು ಸಿಗ್ತಾ ಇರುತ್ತೆ. ಈಗ ನಿಮಗೆ ಸ್ಕ್ರೀನಲ್ಲಿ ತೋರಿಸ್ತೀನಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಯಾವ್ಯಾವ ಡಿಪಾರ್ಟ್ಮೆಂಟ್ನವರು ಎಷ್ಟೆಷ್ಟು ಫೈನಲ್ ಕಟ್ ಆಫ್ನ ಬಿಟ್ಟಿದ್ದಾರೆ ಅಂದ್ಬಿಟ್ಟು ನಿಮಗೆ ಡೀಟೇಲ್ ಆಗಿ ಹೇಳ್ತೀನಿ.
ಗಾಯ್ಸ್, ನೀವು ಇಲ್ಲಿ ನೋಡ್ತಾ ಇರ್ಬೋದು, Government of India Department of Personnel and Training Staff Selection Commission. Finally ನೀವು ಎಷ್ಟು ದಿನದಿಂದ ವೆಯ್ಟ್ ಮಾಡ್ತಾಯಿದ್ರಿ, ಇವತ್ತು ರಿಸಲ್ಟ್ನ ಬಿಟ್ಟಿದ್ದಾರೆ. ಈಗ ನಮ್ಮ ಕರ್ನಾಟಕ ಸ್ಟೇಟ್ಗೆ ಎಷ್ಟೆಷ್ಟು ಕಟ್ ಆಫ್ ಬಿಟ್ಟಿದ್ದಾರೆ ಡಿಪಾರ್ಟ್ಮೆಂಟ್ ವೈಸ್ ಅಂತ ನೋಡೋಣ ಬನ್ನಿ. ಇಲ್ಲಿ ಟೋಟಲ್ ವೇಕೆನ್ಸಿನ ಕೊಟ್ಟಿದ್ದಾರೆ ನೋಡಿ, ಫೀಮೇಲ್ಗೆ ಎಷ್ಟು, ಮೇಲ್ಗೆ ಎಷ್ಟು ಅಂದ್ಬಿಟ್ಟು. ಇದು ಫೀಮೇಲ್ ಕ್ಯಾಂಡಿಡೇಟ್ಸ್ದು ಟೋಟಲ್ ವೇಕೆನ್ಸಿ, ಇದು ಮೇಲ್ ಕ್ಯಾಂಡಿಡೇಟ್ಸ್ದು. ಈಗ ಇಲ್ಲಿ ಫೀಮೇಲ್ ಕ್ಯಾಂಡಿಡೇಟ್ಸ್ ಕಟ್ ಆಫ್ ಬಗ್ಗೆ ಕೊಟ್ಟಿದ್ದಾರೆ. ಮೊದಲನೇದಾಗಿ ಫೀಮೇಲ್ ಕ್ಯಾಂಡಿಡೇಟ್ಸ್ ಬಗ್ಗೆನೇ ನೋಡೋಣ, ಎಷ್ಟೆಷ್ಟು ನಮ್ಮ ಕರ್ನಾಟಕ ಸ್ಟೇಟ್ಗೆ ಡಿಪಾರ್ಟ್ಮೆಂಟ್ ವೈಸ್ ಬಿಟ್ಟಿದ್ದಾರೆ ಅಂತ ನೋಡೋಣ. ಇಲ್ಲಿ ಬಂತು ನೋಡಿ ಕರ್ನಾಟಕ ಫಿಮೇಲ್ ಕ್ಯಾಂಡಿಡೇಟ್ಸ್ ಡೀಟೇಲ್ಸು.
First one Assam Rifles department ಬಗ್ಗೆ ಮಾತಾಡೋದಾದರೆ, ಅಸ್ಸಾಂ ರೈಫಲ್ಸಲ್ಲಿ ನಮ್ಮ ಕರ್ನಾಟಕ ಕ್ಯಾಂಡಿಡೇಟ್ಗಳಿಗೆ OBC, SC ಮತ್ತು ಜನರಲ್ ಕ್ಯಾಂಡಿಡೇಟ್ಗಳಿಗೆ ವೇಕೆನ್ಸಿಗಳಿಗೆ ಎಷ್ಟೆಷ್ಟು ಕಟ್ ಆಫ್ ಬಿಟ್ಟಿದ್ದಾರೆ ಅಂತ ನೋಡೋಣ. ನೋಡಿ, OBC ಕ್ಯಾಂಡಿಡೇಟ್ಗಳಿಗೆ 110 ಕಟ್ ಆಫ್ನ ನಿಲ್ಲಿಸಿದ್ದಾರೆ. ಅದರಲ್ಲಿ ಪಾರ್ಟ್ ಎ 36 ಮತ್ತು ಪಾರ್ಟ್ ಬಿ 20 ಮಾರ್ಕ್ಸ್ನ ನಿಲ್ಲಿಸಿದ್ದಾರೆ. ಮತ್ತು SC ಕ್ಯಾಂಡಿಡೇಟ್ಗಳಿಗೆ 94.63 ಕಟ್ ಆಫ್ನ ನಿಲ್ಲಿಸಿದ್ದಾರೆ. ಜನರಲ್ ನೋಡಿ, 103.99 ಕಟ್ ಆಫ್ನ ನಿಲ್ಲಿಸಿದ್ದಾರೆ. EWSಲ್ಲಿ 82 ಮಾರ್ಕ್ಸ್ನ ನಿಲ್ಲಿಸಿದ್ದಾರೆ ಕಟ್ ಆಫ್ನ. OBCನ ನೋಡೋದಾದರೆ 80.65. ನೆಕ್ಸ್ಟ್ SC 72.5, ST ಕ್ಯಾಂಡಿಡೇಟ್ಗಳಿಗೆ 87.92, general 84.28. ನೋಡಿ, BSFನಲ್ಲೂ ಕೂಡ ನಿಮಗೆ ಜಾಸ್ತಿ ಕಟ್ ಆಫ್ ಹೋಗಿರೋದು ST ಅವರಿಗೆ. ನಾನು ಮೊದಲೇ ನಿಮ್ಗೆ ಹೇಳ್ತಾ ಇದ್ದೆ, ST ಅವ್ರಿಗೆ ಜಾಸ್ತಿ ಕಟ್ ಆಫ್ ಹೋಗುತ್ತೆ ಅಂತ. OBC ಅವ್ರದ್ದು ಕೂಡ ಈ ಸಲ ಜಾಸ್ತಿ ಹೋಗಿದೆ. ಜನರಲ್ ಅವ್ರದ್ದು ಯಾವಾಗಲೂ ಇದ್ದೇ ಇರುತ್ತೆ ಬಿಡಿ. ಈಗ ನೆಕ್ಸ್ಟು CISF ಬಗ್ಗೆ ಮಾತಾಡೋದಾದರೆ, CISFಲ್ಲಿ ನೋಡಿ, ಫಸ್ಟ್ ಒನ್ನು EWS ಬಗ್ಗೆ ಮಾತಾಡೋದಾದರೆ 93. CISF ಅಂದರೆ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಯಾವುದೇ ಕ್ಯಾಟಗರಿ ಆದರೂ ಕಟ್ ಆಫ್ ಹೈಯೆಸ್ಟ್ ಹೋಗೇ ಹೋಗುತ್ತೆ ಅಂತ ಎಲ್ಲರಿಗೂ ಗೊತ್ತಿರೋ ವಿಷಯನೇ ಇದು. OBC 89, SC ಕ್ಯಾಸ್ಟ್ಗೆ 73. ನೋಡಿ, ಲೋ ಕ್ಯಾಟಗರಿ ನಿಂತಿದೆ SC ಕ್ಯಾಟಗರಿಗೆ 73.59, ಮತ್ತು ST ಕ್ಯಾಂಡಿಡೇಟ್ಗಳಿಗೆ 92.88. ನೋಡಿ, ST ಅವ್ರದ್ದು 90 ಕ್ರಾಸ್ ಆಗಿದೆ ಮತ್ತು EWS ಕೂಡ 90 ಕ್ರಾಸ್ ಆಗಿದೆ. ಜನರಲ್ ಅವ್ರದ್ದು 97. ಇದಿಷ್ಟು CISF department ಅವರು ಫೈನಲ್ ಕಟ್ ಆಫ್ನ ಎಷ್ಟು ನಿಲ್ಲಿಸಿದ್ದಾರೆ ಅಂತ ತಿಳ್ಕೊಂಡ್ರಿ ಅಲ್ವಾ? ಈಗ ನನ್ನ ಡಿಪಾರ್ಟ್ಮೆಂಟು CRPF, ನನ್ನ ಡಿಪಾರ್ಟ್ಮೆಂಟ್ CRPFನವ್ರು ಯಾವ ರೀತಿ ಕಟ್ ಆಫ್ನ ನಿಲ್ಲಿಸಿದ್ದಾರೆ ಅಂತ ನೋಡೋಣ. ಮೊದಲನೇದಾಗಿ EWS 86.5 cut ಆಫ್ನ ನಿಲ್ಲಿಸಿದ್ದಾರೆ. OBS ಅವರಿಗೆ 85.4 ಕಟ್ ಆಫ್ನ ನಿಲ್ಲಿಸಿದ್ದಾರೆ. SC ಅವರಿಗೆ 79.64. ಎಲ್ಲದರಲ್ಲೂ ನೋಡಿ, SC ಅವರಿಗೆ ಲೋ ಕಟ್ ಆಫೇ ಇದೆ. STಗೆ ನೋಡಿ, ಎಲ್ಲ ಡಿಪಾರ್ಟ್ಮೆಂಟಲ್ಲೂ ಕೂಡ ಹೈ ಕಟ್ ಆಫ್ ಇದೆ. ಇದರಲ್ಲೂ 90 ಕ್ರಾಸ್ ಆಗಿದೆ ನೋಡಿ, 93.29 ಕಟ್ ಆಫ್ನ ನಿಲ್ಲಿಸಿದ್ದಾರೆ. ಜನರಲ್ ಅವ್ರಿಗೆ 91. ಜನರಲ್ ಅವ್ರದ್ದು ಅಷ್ಟೇ, ಎಲ್ಲದರಲ್ಲೂ ಹೈ ಕಟ್ ಆಫ್ ನಿಲ್ಲಿಸಿದ್ದಾರೆ. ನೆಕ್ಸ್ಟ್ ಒನ್ನು ITBPಯಲ್ಲಿ EWS ಅವರಿಗೆ 83.35 ಕಟ್ ಆಫ್ ಹೋಗಿದೆ. ಮತ್ತು OBC ಅವ್ರಿಗೂ ಕೂಡ 83.8 ಕಟ್ ಆಫ್ ನಿಲ್ಲಿಸಿದ್ದಾರೆ. SC ಅವ್ರಿಗೆ ಯಾವುದೇ ವೇಕೆನ್ಸಿ ಇಲ್ಲ ಇಲ್ಲಿ. ST ಅವ್ರಿಗೆ 88.6 ST.
ST ಕ್ಯಾಂಡಿಡೇಟ್ಗಳಿಗೆ 88.6 ನಿಲ್ಲಿಸಿದ್ದಾರೆ. ಜನರಲ್ ಅವರಿಗೆ 84.46 ಮಾರ್ಕ್ಸ್ನ ಕಟ್ ಆಫ್ ನಿಲ್ಲಿಸಿದ್ದಾರೆ. ITBPದು ನೀವು ಗಮನಿಸ್ತಾ ಇದ್ದೀರಾ ಗಾಯ್ಸ್, ನೋಡಿ, ಎಲ್ಲ ಹೈ ಕಟ್ ಆಫೇ ಹೋಗಿದೆ. ITBPಗೆ ಜಾಸ್ತಿ ವ್ಯಾಲ್ಯೂ ಇಲ್ಲ ಅಂತ ಅನ್ಕೋತೀವಲ್ವ? ನೋಡಿ, ಇಲ್ಲಿ ಎಲ್ಲ 80 ಕ್ರಾಸ್ ಆಗಿದೆ. ನೋಡಿ, EWSಗೂ ಕೂಡ 83 ಹೋಗಿದೆ, OBC 83 ಹೋಗಿದೆ, ಮತ್ತು ST 88 ಹೋಗಿದೆ, ಜನರಲ್ಲು 84 ಹೋಗಿದೆ. ನೋಡಿ, 80 ಬಿಲೋ ಯಾವುದೂ ಇಲ್ಲ. ITBPಗೆ ಏನು ಸ್ಕೋಪ್ ಇಲ್ಲ ಅಂತ ಹೇಳ್ತೀವಲ್ಲ, ನೋಡಿ ಎಷ್ಟೊಂದು ಹೈ ಕಟ್ ಆಫ್ ಹೋಗಿದೆ. ಫೀಮೇಲ್ ಕ್ಯಾಂಡಿಡೇಟ್ಸ್ದು ಕಟ್ ಆಫ್ನ ನೋಡಿದ್ರಲ್ಲ, ಈಗ ಮೇಲ್ ಕ್ಯಾಂಡಿಡೇಟ್ಸ್ ಕಟ್ ಆಫ್ನ ನೋಡೋಣ ಬನ್ನಿ. ಈಗ ನಮ್ಮ ಕರ್ನಾಟಕದಲ್ಲಿ ಎಲ್ಲಿದೆ ಅಂತ ನೋಡೋಣ. ಕರ್ನಾಟಕ ಕ್ಯಾಂಡಿಡೇಟ್ಸ್ಗೆ ಅಸ್ಸಾಂ ರೈಫಲ್ಸ್ನಲ್ಲಿ EWS 101 cut off. Oh my god, 101 cross ಆಗಿಬಿಟ್ಟಿದೆ ಅಸ್ಸಾಂ ರೈಫಲ್ಸಲ್ಲಿ. ಮತ್ತು OBC 97.23 cut off ನಿಲ್ಲಿಸಿದ್ದಾರೆ. SC ಕ್ಯಾಂಡಿಡೇಟ್ಗಳಿಗೆ 89.47, ST ಅವರಿಗೆ 99.3. ST ಬಿಡಿ, ಎಲ್ಲ ಕಡೆಯೂ ಹೈಯೆಸ್ಟ್ ಇದೆ. ಮತ್ತು ಅಸ್ಸಾಂ ರೈಫಲ್ಸಲ್ಲಿ ಜನರಲ್ ಅವ್ರಿಗೆ ನೋಡಿ, 105, 100 ಕ್ರಾಸ್ ಆಗಿದೆ. 105 105 ಕಟ್ ಆಫ್ ಮಾರ್ಕ್ಸ್ನ ನಿಲ್ಲಿಸಿದ್ದಾರೆ. ನೆಕ್ಸ್ಟ್ ಒನ್ನು BSF ಬಗ್ಗೆ ಮಾತಾಡೋದಾದರೆ, ESM ಕ್ಯಾಂಡಿಡೇಟ್ಗಳಿಗೆ 39 ನಿಲ್ಲಿಸಿದ್ದಾರೆ. ESM EWS ಕ್ಯಾಂಡಿಡೇಟ್ಗಳಿಗೆ 80.37 cut off ಮಾರ್ಕ್ಸ್ನ ನಿಲ್ಲಿಸಿದ್ದಾರೆ. ಮತ್ತು SC ಕ್ಯಾಂಡಿಡೇಟ್ಗಳಿಗೆ ಮತ್ತು OBC ಕ್ಯಾಂಡಿಡೇಟ್ಗಳಿಗೆ 83.40, SC ಅವರಿಗೆ 77.2, ST 90, general 86. ನೋಡಿ, ಇಲ್ಲಿ ಜನರಲ್ ಸ್ವಲ್ಪ ಕಡಿಮೆ ಆಗಿದೆ BSFಗೆ ಮೇಲ್ ಕ್ಯಾಂಡಿಡೇಟಲ್ಲಿ. ST ಇಲ್ಲೂ ಕೂಡ 90 ಕ್ರಾಸ್ ಆಗಿದೆ. ನೆಕ್ಸ್ಟ್ ಒನ್ CISF ಬಗ್ಗೆ ಮಾತಾಡೋದಾದರೆ, EWS ಅವರಿಗೆ ESM ಅವರಿಗೆ 37.28 ಕಟ್ ಆಫ್ ಇದ್ದರೆ, EWS ಅವರಿಗೆ 90.68, OBC ಅವರಿಗೆ 92.11, SC ಕ್ಯಾಂಡಿಡೇಟ್ಗೆ 84.4 ಮತ್ತು ST ಅವರಿಗೆ 95.4.
ಜನರಲ್ ಅವ್ರಿಗೆ 97. ನೋಡಿ, ಜನರಲ್ಲು 97, ಜಾಸ್ತಿ ಜನರಲ್ಗೆ ಹೋಗಿದೆ CISFಲ್ಲಿ. ಈಗ CRPF ಬಗ್ಗೆ ಮಾತಾಡೋದಾದರೆ ESM 34.20, EWS 83, OBC 85, SC 77, ST 87, general 88. CRPFಲ್ಲಿ ಯಾರಿಗೆ ಜಾಸ್ತಿ ಹೋಗಿದೆ ಅಂತಂದರೆ ನೋಡಿ, ಎಲ್ಲರಿಗೂ ಸಿಮಿಲರೇ ಇದೆ. ನೋಡಿ, CRPFಲ್ಲಿ EWS ನೋಡಿ 83 ಇದೆ, OBC 85, ಮತ್ತು SC ನೋಡಿ ತುಂಬ ಕಡಿಮೆ ಇದೆ 77, ST 87 ಇದೆ ಮತ್ತು ಜನರಲ್ 88 ಇದೆ. ಎಲ್ಲ ಸಿಮಿಲರಾಗೇ ಇದೆ. ನೆಕ್ಸ್ಟು ITBP. ITBPಯಲ್ಲಿ EWSಗೆ ನೋಡೋದಾದರೆ 82 ಕೊಟ್ಟಿದ್ದಾರೆ. ಮತ್ತು OBC 84.98ಕ್ಕೆ ಕಟ್ ಆಫ್ ನಿಲ್ಲಿಸಿದ್ದಾರೆ. SC ಅವ್ರಿಗೆ 81ಕ್ಕೆ ನಿಲ್ಲಿಸಿದರೆ, ST 92ಕ್ಕೆ ನಿಲ್ಲಿಸಿದ್ದಾರೆ ಮತ್ತು ಜನರಲ್ ಅವರಿಗೆ 89 ನಿಲ್ಲಿಸಿದ್ದಾರೆ. ಇಲ್ಲಿ ITBP ಅವರು SC ಅವ್ರದ್ದು ಸ್ವಲ್ಪ ಜಾಸ್ತಿ ನಿಂತಿದೆ ಇಲ್ಲಿ. STದು ಕಾಮನ್ಲಿ 92 ಇದೆ. ಎಲ್ಲದರಲ್ಲೂ SC ST ಅವ್ರದ್ದೇ ಜಾಸ್ತಿ ಹೋಗ್ತಾ ಇದೆ. ಮತ್ತು ಲಾಸ್ಟ್ ಡಿಪಾರ್ಟ್ಮೆಂಟು SSB ಬಗ್ಗೆ ಮಾತಾಡೋದಾದರೆ EWS ಅವರಿಗೆ 105 ಕಟ್ ಆಫ್. ನೋಡಿ, SSBದೆಲ್ಲ 100 ಕ್ರಾಸ್ ಆಗಿದೆ. ಏನು SSB ITBP ಡಿಪಾರ್ಟ್ಮೆಂಟ್ಗೆ ಜಾಸ್ತಿ ಕಟ್ ಆಫ್ ಹೋಗಲ್ಲ ಅಂತ ಹೇಳ್ತಾ ಇದ್ರು. ನೋಡಿ, ಇಲ್ಲಿ 105 ಹೋಗಿದೆ. OBC ಅವ್ರಿಗೂ ಕೂಡ 102 ಕಟ್ ಆಫ್ ಹೋಗಿದೆ. SC ಅವ್ರಿಗೂ 100, ST ಅವ್ರಿಗೆ 101, ಜನರಲ್ ಅವ್ರಿಗೆ 108. ನೋಡಿ ಗಾಯ್ಸ್, ಜನರಲ್ ಮತ್ತು ST commonly ಹೋಗ್ತಾ ಇದೆ. SC ಅವ್ರದ್ದು ನೋಡಿ ಇಲ್ಲಿ 100 ಕ್ರಾಸ್ ಆಗಿದೆ. OBC ಅವ್ರದ್ದು ಕೂಡ 102 ಕ್ರಾಸ್ ಆಗಿದೆ. EWS 105 ಆಗಿದೆ. ತುಂಬಾ ಹೈ ಕಟ್ ಆಫ್ ಕೂಡ ನಿಲ್ಲಿಸಿದ್ದಾರೆ SSB ಅವರು.
ನೋಡಿದ್ರಲ್ಲ ಗೈಸ್, ಯಾವ್ಯಾವ ಡಿಪಾರ್ಟ್ಮೆಂಟ್ ಅವರು ಕ್ಯಾಟಗರಿ ವೈಸು ಎಷ್ಟೆಷ್ಟು ಕಟ್ ಆಫ್ನ ಇಟ್ಟಿದ್ದಾರೆ, ಫೈನಲ್ ಕಟ್ ಆಫ್ನ ಅಂತ. ಇವಾಗ ಯಾರ್ಯಾರು ಸೆಲೆಕ್ಟ್ ಆಗಿದ್ದೀರಾ ಅವರು ಯಾವ ಯಾವ ಡಾಕ್ಯುಮೆಂಟ್ನ ತಗೊಂಡು ನೀವು ಜಾಯ್ನಿಂಗ್ ಟೈಮಲ್ಲಿ ರಿಪೋರ್ಟಿಂಗ್ನ ಮಾಡ್ಕೋಬೇಕು, ಮತ್ತು ಅದ್ರ ಜೊತೆಗೆ ಇಂಪಾರ್ಟೆಂಟಾಗಿ ನೀವು ಏನೇನು ಸಾಮಾನುಗಳನ್ನ ನಿಮ್ಮ ಜೊತೆಯಲ್ಲಿ ತಗೊಂಡು ಹೋಗ್ಬೇಕು ಅಂತ ನಾನು ಕಂಪ್ಲೀಟಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಯಾರ್ಯಾರು ಸೆಲೆಕ್ಟ್ ಆಗಿಲ್ಲ, 1 ಮಾರ್ಕ್ಸ್, 2 ಮಾರ್ಕ್ಸ್ ಅಥವಾ 10 ಮಾರ್ಕ್ಸು ಅಥವಾ ಮೆಡಿಕಲಲ್ಲಿ ಏನಾದರೂ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಫಿಸಿಕಲಲ್ಲಿ ಫೇಲ್ ಆಗಿರ್ಬೋದು, ಈ ರೀತಿ ಬೇರೆ ಬೇರೆ ಕಾರಣಗಳಿಂದ ಯಾರ್ಯಾರು ರಿಜೆಕ್ಟ್ ಆಗಿದ್ದೀರಾ ಅವರು ಎದೆಗುಂದಬೇಡಿ ಮತ್ತು ಧೈರ್ಯನ ಕಳ್ಕೊಬೇಡಿ. ನೀವು ಪ್ರಾಕ್ಟೀಸ್ನ ಮಾಡ್ತಾ ಇರಿ. ಮತ್ತು ಇದೇ ವರ್ಷದಲ್ಲಿ SSC GD ವೇಕೆನ್ಸಿನ ಸೆಪ್ಟೆಂಬರ್ ತಿಂಗಳಲ್ಲಿ ಬಿಡ್ತಾ ಇದ್ದಾರೆ. ಮತ್ತು CRPF tradesmen ಕೂಡ 50,000ಕ್ಕಿಂತ ಹೆಚ್ಚು ಹುದ್ದೆಗಳನ್ನ ಕರೀತಾ ಇದ್ದಾರೆ. ನಿಮಗೆ ಸುಳ್ಳು ಅನಿಸ್ಬೋದು, ಇದೆಲ್ಲ ನಿಜಾನೇ, ಕರೀತಾ ಇದ್ದಾರೆ. ಮತ್ತು ITBPದು ಕೂಡ SSB ಕೂಡ ಟ್ರೇಡ್ಸ್ಮೆನ್ ಈ ಸಲ ಕರೀತಾ ಇದ್ದಾರೆ. ಹಾಗಾಗಿ ಫೇಲ್ ಆಗಿರೋರು ಧೈರ್ಯ ಕಳ್ಕೊಬೇಡಿ, ಡಿಮೋಟಿವೇಟ್ ಆಗಬೇಡಿ. ನಿಮಗೆ ಮೋಟಿವೇಟ್ ಮಾಡೋಕ್ಕೆ ನಾನಿದ್ದೀನಿ. ಮೋಟಿವೇಟ್ ಆಗಬೇಕಂದ್ರೆ ನನ್ನ ಚಾನಲ್ನ ರೆಗ್ಯುಲರ್ ಆಗಿ ನೀವು ಫಾಲೋ ಮಾಡ್ತಾ ಇರಿ, ನಿಮಗೆ ಮೋಟಿವೇಟ್ ಮಾಡ್ತಾ ಇರ್ತೀನಿ.
ಮತ್ತು ನನ್ನ ವೀಡಿಯೋಗಳನ್ನ ನೋಡ್ತಾ ಇರಿ. ಮತ್ತು ಪ್ರಾಕ್ಟೀಸ್ನ ಬಿಡಬೇಡಿ. ಯಾರ್ಯಾರು ಫೇಲ್ ಆಗಿದ್ದೀರ ಅವರು ಇವಾಗಲಿಂದನೇ ನೆಕ್ಸ್ಟ್ ತಯಾರಿನ ಮಾಡ್ಕೊಳ್ಳಿ. ನಿಮಗೊಂದು ಎಕ್ಸ್ಪೀರಿಯನ್ಸ್ ಆಗಿದೆ, ಫಿಸಿಕಲ್ ಹೆಂಗಾಯ್ತು, ಮೆಡಿಕಲ್ ಹೆಂಗಾಯ್ತು, ರಿಟನ್ ಹೆಂಗಾಯ್ತು, ಯಾವುದರಲ್ಲಿ ನಾನು ಬ್ಯಾಕ್ ಆದೆ, ಯಾವುದನ್ನ ಇಂಪ್ರೂವ್ ಮಾಡ್ಕೋಬೇಕು ಅಂತ ಒಂದು ಎಕ್ಸ್ಪೀರಿಯನ್ಸ್ ನಿಮಗೆ ಆಗಿರುತ್ತೆ. ಸೊ ಆ ಎಕ್ಸ್ಪೀರಿಯನ್ಸ್ನ ನೀವು ಇಟ್ಕೊಂಡು ಅದ್ರ ಜೊತೆಗೆ ತಯಾರಿನ ಮಾಡಿ ನೀವು ನೆಕ್ಸ್ಟ್ ಎಕ್ಸಾಮ್ನಲ್ಲಿ ಖಂಡಿತ ಸಕ್ಸಸ್ನ ಕಾಣ್ತೀರಾ. ಮತ್ತು ಯಾರೆಲ್ಲ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ವಿಡಿಯೋನ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.